ಬದುಕು ಶ್ರೇಷ್ಠವಾಗಬೇಕಂದ್ರೆ ಶ್ರೀರಾಮಾಯಣ ಕಾವ್ಯದ ಅಂಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಅಂತ ನಿವೃತ್ತ ಕೆಎಎಸ್ ಅಧಿಕಾರಿ ಎನ್ ರಘುಮೂರ್ತಿ ಅವರು ಹೇಳಿದರು. ಅವರು ನಾಯಕನಹಟ್ಟಿ ಸಮೀಪದ ತಳಕು ಗ್ರಾಮದಲ್ಲಿ ಭಾನುವಾರ ಶ್ರೀ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಂದರ್ಭದಲ್ಲಿ ವಾಲ್ಮೀಕಿ ಪ್ರಶಸ್ತಿ ಪುರಸ್ಕೃತರಾದ ಪಿಟಿಎಸ್ ಮಾಸ್ಟರ್ ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಕಾಟಪ್ಪ, ಮಹಾಂತೇಶ್, ರವಿ ಪಾಲಯ್ಯ ಮತ್ತು ಇನ್ನಿತರ ಚುನಾಯಿತ ಪ್ರತಿನಿಧಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಇವೆಲ್ಲವನ್ನು ಕೂಡ ನಮ್ಮ ನೆಚ್ಚಿನ ಖ್ಯಾತ ಕವಿಗಳಾದಂತಹ ಸಾರಸ್ವ ಅವರು ದುರ್ಗಾಸ್ತಮನ, ರಕ್ತರಾತ್ರಿ, ಕಂಬನಿ ಕೊಯ್ಲು ಈ ಕಾದಂಬರಿಗಳಲ್ಲಿ ಚಿತ್ರದುರ್ಗದ ಪಾಳೆಗಾರರ ತ್ಯಾಗ ಸ್ವಾಭಿಮಾನವನ್ನು ಪ್ರತಿಬಿಂಬಿಸಿದರೆ ಅಂತ ಒಂದು ಗ್ರಾಮ. ಈ ಗ್ರಾಮದಲ್ಲಿ ಇರುವಂತಹ ಎಲ್ಲ ನೀವು ಕಲಿಗಳು. ಇವತ್ತು ವಾಲ್ಮೀಕಿ ಜಯಂತಿಯನ್ನ ನಾವೆಲ್ಲ ಆಚರಣೆ ಮಾಡ್ತಿದ್ದೀವಿ. ವಾಲ್ಮೀಕಿಯವರು ಇಡೀ ಜೀವನಕ್ಕೆ ಒಳ್ಳೆ ಉತ್ಕರ್ಷವನ್ನು ನೀಡಿದಂತ ಮಹಾಕಾವ್ಯ ಶ್ರೀ ರಾಮಾಯಣ ಮಹಾಕಾವ್ಯ. ಅಂತ ಕಾವ್ಯವನ್ನು ಬರೆದಂತ ವಾಲ್ಮೀಕಿಯವರು ಇಡೀ ಜಗತ್ತಿನಲ್ಲಿ ನಮಗೆ 800 ಕೋಟಿ ಜನಸಂಖ್ಯೆ ಇದೆ, ಅದರಲ್ಲಿ 700 ಕೋಟಿ ಜನಸಂಖ್ಯೆ ಈ ರಾಮಾಯಣ ಮಹಾಕಾವ್ಯವನ್ನು ಓದ್ತವೆ. ಹಾಗಾಗಿ ಈ ಒಂದು ಏನು ವಾಲ್ಮೀಕಿಯವರು ಅವರ ಕುಲದಲ್ಲಿ ಜನಿಸಿರುವಂತಹ ಎಲ್ಲ ನೀವುಗಳು ಕೂಡ ಕಲಿಗಳು, ಅಷ್ಟೇ ಪ್ರಜ್ಞಾವಂತರು. ಹಾಗಾಗಿ ರಾಮಾಯಣ ಮಹಾಕಾವ್ಯದಲ್ಲಿ ಬರುವಂತಹ ಶ್ರೀರಾಮ ಇರ್ಬೋದು, ಸೀತೆ ಇರ್ಬೋದು, ಆಂಜನೇಯ ಇರ್ಬೋದು, ಲಕ್ಷ್ಮಣ, ಭರತ, ಶತ್ರುಘ್ನ ಇವರೆಲ್ಲರ ಆದರ್ಶಗಳು, ಇವರೆಲ್ಲರ ಗುಣಗಳನ್ನ ನೀವು ಆಸುವಕ್ಕಾಗಿ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಮಕ್ಕಳಿಗೆ ಮೈಗೂಡಿಸ್ಕೊಳ್ಳೋಕೆ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು. ಹಾಗೆಯೇ ಶ್ರೀ ರಾಮಾಯಣ ಮಹಾಕಾವ್ಯ ಎಷ್ಟು ಪ್ರಸಿದ್ಧವಾದ ಕಾವ್ಯ, ಹಾಗೆಯೇ ಈ ಕುಲದಲ್ಲಿ ಹುಟ್ಟಿಂತ ನೀವೆಲ್ಲರೂ ಕೂಡ ಅಷ್ಟೇ ಶ್ರೇಷ್ಠರು. ನಿಮ್ಮ ಮನೆಯಲ್ಲಿ ಹುಟ್ಟಿರುವಂತ ಪ್ರತಿಯೊಬ್ಬ ಮಗುವನ್ನು ಕೂಡ ನೀವು ವಾಲ್ಮೀಕಿ ಅವರನ್ನು ಮಾಡಬೇಕು, ಅಂಬೇಡ್ಕರ್ ಅವರನ್ನು ಮಾಡಬೇಕು. ಈ ಒಂದು ಏನು ಸಂಕಲ್ಪವನ್ನ ಇವತ್ತು ನೀವೆಲ್ಲರೂ ಕೂಡ ತಗೋಬೇಕು ಅಂತ ಆಶಿಸುತ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ತಾಲೂಕಿನಲ್ಲಿ ಉತ್ಕೃಷ್ಟವಾದಂತ ಒಳ್ಳೆ ಸತ್ತು ಸಮೃದ್ಧವಾದಂತ ಈ ವರ್ಷ ಮಳೆ ಬಂದಿದೆ, ಬೆಳೆ ಬಂದಿದೆ. ಹಾಗೆಯೇ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ನಿಮ್ಮೆಲ್ಲರ ಬದುಕು ಹಸನಾಗಲಿ ಅಂತಂತೇಳ ನಾನು ನಿಮ್ಮೆಲ್ಲರಿಗೂ ಕೂಡ ಮನವಿ ಮಾಡ್ತಾ, ಇಂಥ ಕಾರ್ಯಕ್ರಮಗಳು ಈ ಗ್ರಾಮದಲ್ಲಿ ನಿರಂತರವಾಗಿ ನಡೀಲಿ ಅಂತ ಆಶಿಸ್ತೀನಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಗಿಯಾಗಿ ಒಂದೆರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತಾಲೂಕಿನ ಎಲ್ಲ ವಾಲ್ಮೀಕಿ ಬಂಧುಗಳಿಗೆ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನಿಮ್ಮಲ್ಲಿ ನಂದೊಂದು ಮನವಿ.
ಹಿಂದಿನ ಕಾಲದಲ್ಲಿ ವಾಲ್ಮೀಕಿ ರಾಮಾಯಣವನ್ನ ವಾಲ್ಮೀಕಿ ಮಹರ್ಷಿಗಳು ಬರೆದ್ರು. ಅಲ್ಲಿಂದ ಈ ಮುಂದುವರೆದಂತಹ ಜನಾಂಗದವರು ಎಲ್ಲಾದರೂ ಬೇಡರ ಜಾತಿಯಲ್ಲಿ ಹುಟ್ಟವನು ಸಂಸ್ಕೃತದಲ್ಲಿ ರಾಮಾಯಣ ಬರಲಿಕ್ಕೆ ಸಾಧ್ಯವೇ ಅಂತಕ್ಕಂತಹ ಒಂದು ಅಲೌಕಿಕವಾದಂತಹ ಸಂಗತಿಯನ್ನು ಹುಟ್ಟಿ ಹಾಕಿ ಅವನು ಬೇಡ ದರೋಡೆಕಾರ, ಕಳ್ಳ ಅಂತಕ್ಕಂತಹ ಅಪವಾದವನ್ನು ಸೃಷ್ಟಿ ಮಾಡಿದರು ವ್ಯವಸ್ಥಿತವಾಗಿ. ಈ ವಾಲ್ಮೀಕಿಯನ್ನ ಬೇಡ ಬೇಡ ಜನಾಂಗದಲ್ಲಿ ಹುಟ್ಟಿ ದರೋಡೆಕಾರನಾಗಿರ್ತಕ್ಕಂತಹ ವಿಷಯ ಸಿದ್ದಕ್ಕೆ ಹೈಕೋರ್ಟ್ ಮೆಟ್ಲೇರಿದರು. ಅಲ್ಲಿರ್ತಕ್ಕಂತಹ ಒಂದು ಸಂಸ್ಕೃತ ವಿದ್ವಾಂಸ.